ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ನಾನು ಕಳೆದ ವಿಡಿಯೋದಲ್ಲಿ ನಾನು ಗುಲಾಬಿ ಗಿಡಗಳಿಗೆ ಯಾವ ರೀತಿ ಆರೈಕೆ ಮಾಡಬೇಕು, ಜೊತೆಗೆ ಅವಕ್ಕೆ ಯಾವ ರೀತಿ ಗೊಬ್ಬರ ಕೊಡಬೇಕು ಅನ್ನೋದ್ರ ವಿಚಾರವಾಗಿ ಒಂದು ವಿಡಿಯೋ ಮಾಡಿದ್ದೆ ನಾನು. ಇಲ್ಲಿ ನೋಡ್ಬೋದು, ಕೆಲವರಿಗೆ ಅನಿಸುತ್ತೆ ಅದು ವೀಡಿಯೋಕ್ಕೋಸ್ಕರ ಫೇಕ್ ವೀಡಿಯೋಗಳನ್ನ ಮಾಡ್ತಾರೆ ಅಂತ. ಇಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡ್ತಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಿ ಎಷ್ಟೊಂದು ಹೂಗಳು ಬಿಟ್ಟಿದ್ದಾವೆ ಅಂತ. ಬೇರೆ ಬೇರೆ ಕಲರ್ಸಲ್ಲೂ ತುಂಬ ಹೂಗಳು ಬಿಟ್ಟಿದ್ದಾವೆ ಸ್ನೇಹಿತರೆ. ನಾವು ಯಾವುದೇ ರೀತಿ ಅಂದರೆ ಯೋಚನೆ ಮಾಡದೆ ನಾವು ಆ ಗಿಡಗಳಿಗೆ ಆ ಒಂದು ಫುಡ್ನ ಕೊಡ್ಬೋದು. ಕೊಟ್ಟಷ್ಟು ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ಬನ್ನಿ, ಇನ್ನೂ ಬೇರೆ ಬೇರೆ ಕಲರ್ಸಲ್ಲೂ ಹೂಗಳು ಬಿಟ್ಟಿದ್ದಾವೆ, ತೋರಿಸ್ತೀನಿ ನಿಮಗೆ. ನೋಡಿ, ಈ ಗಿಡದಲ್ಲೂ ಬಿಟ್ಟಿದೆ ನೋಡಿ. ಆ ಫುಡ್ ಹೆಸರು ಬಂದು ರೋಸ್ ಪರ್ಫಾರ್ಮೆನ್ಸ್ ಪ್ಲಾಂಟ್ ಫುಡ್ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಕಲರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಹೂವು. ಬಿಸಿಲು ಸ್ವಲ್ಪ ಜಾಸ್ತಿ ಇದೆಯಲ್ಲ, ಹಂಗಾಗಿ ಒಂಚೂರು ಬಾಡ್ದಂಗಿದ್ದಾವೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಗುಲಾಬಿ ಹೂಗಳು ಇದ್ದಾವೆ ಅಂತ ನೀವು ನೋಡ್ಬೋದು. ಇಲ್ಲಿ ನೋಡಿ ಎಷ್ಟು ಹೂಗಳು ಬಿಟ್ಟಿದ್ದಾವೆ ನೋಡಿ. ಎಲ್ಲ ನರ್ಸರಿಗಳಲ್ಲೂ ಸಿಗುತ್ತೆ ಸ್ನೇಹಿತರೆ. ಹೂವಿನ ಗಿಡಗಳಿಗೇ ಯಾವ ರೀತಿ ಕೇರ್ ಮಾಡ್ಬೋದು ಅಂತ ಗೊತ್ತಿರುವಂಥ ನರ್ಸರಿಗಳಲ್ಲಿ ಖಂಡಿತವಾಗ್ಲೂ ನಮಗೆ ಹೇಳೇ ಹೇಳ್ತಾರೆ. ನೋಡಿ, ಇದಂತೂ ಯಾವಾಗಲೂ ಇರುತ್ತೆ ಹೂವು, ಒಂದಲ್ಲ ಒಂದು ಹೂವುಗಳು ಇದ್ದೇ ಇರ್ತವೆ. ಇಲ್ಲಿ ಬನ್ನಿ, ಇಲ್ಲಿ ನೋಡಿ ವೆರೈಟಿ ಆಫ್ ಕಲೆಕ್ಷನ್ಸು ನನ್ನ ಹತ್ರ ಸುಮಾರಿಲ್ಲ ಅಂದರೂ ಒಂದು ಹತ್ತು ಹನ್ನೆರಡು ಕಲರು ಹಾಕಿದ್ದೀನಿ. ಇದನ್ನು ನೋಡಿ, ಇದರಲ್ಲಿ ನೋಡಿ ಒಂದೇ ಗಿಡದಲ್ಲಿ ಎರಡು ಥರದ ಹೂಗಳನ್ನ ನಾವು ನೋಡ್ಬೋದು. ಇದು ನೋಡಿ ಎಷ್ಟು ಸುತ್ತಿದೆ ಅಂತ. ಇಲ್ಲಿ ನೋಡಿ, ಕೇಳಿಸ್ಕೊತಾ ಇದ್ದೀರಾ ನವಿಲುಗಳು ಕೂಗ್ತಾ ಇರೋಂಥದ್ದು ನೋಡಿ. ಈ ಗಿಡದಲ್ಲಿ ನೋಡ್ಬೋದು ಎಲೆಗಳೇ ಇಲ್ಲ, ಆದರೆ ಹೂಗಳಿದ್ದಾವೆ. ಇಲ್ಲಿ ನೋಡಿ, ಇದು ಯೆಲ್ಲೋ ಕಲರು. ಮತ್ತು ಇಲ್ಲೊಂದು ಈಗ ಮಗ್ಗುಗಳಾಗಿದ್ದಾವೆ, ಪಿಂಕ್, ಲೈಟ್ ಪಿಂಕು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಚಾನಲ್ನ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಮೊನ್ನೆ ಹಾಕಿದ ವಿಡಿಯೋಗಳ ರಿಸಲ್ಟು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.